ಸ್ನೇಹಿತರೆ ನಮಸ್ಕಾರ. ನಾನೀಗ ನಮ್ಮ ತೋಟದಲ್ಲಿದ್ದೇನೆ. Mostly last to last month ಅನಿಸುತ್ತೆ, may be October or November. ನಾನು ಕೆಲವೊಂದು ಪ್ಯಾಕೆಟ್ blackpepper ಗಿಡಗಳನ್ನು ನೆಟ್ಟು ಹೋಗಿದ್ದೆ. ಅದರದ್ದು ಗ್ರೋತ್ ನಿಮಗೆ ತೋರಿಸುವಂಥ ಈ ವಿಡಿಯೋ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನೋಡೋಣ. ಇದು ನೋಡ್ಬೋದು, ಇದು ಪ್ಯಾಕೆಟ್ ಗಿಡ. ಇಲ್ಲಿ ಎರಡು ನೆಟ್ಟಿದ್ದೆ, ಒಂದು ಸತ್ ಸತ್ತೋಗಿದೆ, ಇನ್ನೊಂದರಲ್ಲಿ ಬದುಕಿದೆ. ಕೆಲವೊಂದು ಬ್ಯೂಟಿಫುಲ್ ಆಗಿ ಗ್ರೋತ್ ಬಂದಿದೆ. ಇದು ನೋಡಿ, ಇದು ಎರಡು ಗಿಡದಲ್ಲಿ ಎರಡು ಸಹ ಬಂದಿದೆ. ಇದು ನೋಡ್ಬೋದು, ಇದು ಅಷ್ಟೊಂದು ಗ್ರೋತ್ ಇಲ್ಲ, ಇದರಲ್ಲಿ ಒಂದೇ ಬದುಕಿದೆ. ಇಲ್ಲಿ ನೋಡ್ಬೋದು, ಇದು ತುಂಬ ಚೆನ್ನಾಗಿ ಗ್ರೋತ್ ಬಂದಿದೆ ನೋಡಿ ಸ್ನೇಹಿತರೆ. ಇದು ಇದೆಲ್ಲ ಇದು ಅಷ್ಟೇನು ಬಂದಿಲ್ಲ, ಒಂದು ಚೆನ್ನಾಗಿ ಬಂದಿದೆ. ಇದು ನೋಡ್ಬೋದು, ಇದು ತುಂಬ ಚೆನ್ನಾಗಿದೆ. ಈಗ ನಾನು ಅದರದ್ದು ಶೂಟ್ಸನ್ನು ಪಿಂಚ್ ಮಾಡಿದ್ದೇನೆ, ಸ್ವಲ್ಪ ಬುಷಿಯಾಗಿ ಕೆಳಗಡೆಯಿಂದನೇ ಬರಲಿ ಅಂತ. ಇಲ್ಲಿ ನೋಡ್ಬೋದು, ಇದರಲ್ಲಿ ಒಂದೇ ಬೆಳೆದಿದೆ. ಇದು ನೋಡ್ಬೋದು, ಎರಡು ನೆಟ್ಟಿದೆ, ಒಂದು ಬದುಕಿದೆ. ಇದು cocoa plants, chocolate cocoa plants. ಇದು ಮೋಸ್ಟ್ಲಿ ಜೂನ್ ಜುಲೈಯಲ್ಲಿ ನೆಟ್ಟಿದ್ದು. ಇದು ನೋಡ್ಬೋದು, ಇದು ಚೆನ್ನಾಗಿ ಬಂದಿದೆ ಪೆಪ್ಪರ್. ಇದು ನೋಡಿ ಸ್ನೇಹಿತರೆ, ಇದು ಚೆನ್ನಾಗಿ ಬಂದಿದೆ. ಇದರದ್ದು ಈ ಶೂಟ್ಸನ್ನು ನಾನು ಪಿಂಚ್ ಮಾಡೋದು, ಒಂದು ತೆಗೆಯೋದು ಎಲೆ. ಇಲ್ಲಿ ನೋಡ್ಬೋದು, ಇದಕ್ಕೆ ಆಲ್ರೆಡಿ ಒಂದು ಕಟ್ಟಬೇಕು. ಈಗ ಕಟ್ತೇನೆ ನಾನು, ನೋಡುವ. ಇದು ನೋಡಿ ಸ್ನೇಹಿತರೆ, ಇದು ಚೆನ್ನಾಗಿ ಬಂದಿದೆ.
ಇದು ನೋಡಿ ಸ್ನೇಹಿತರೆ, ಕೋಕೋ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿ ಗ್ರೋ ಆಗಿದೆ. ಇದು ಟಾಪ್ ಶೂಟ್, ಇದು ಬ್ಯೂಟಿಫುಲ್ ಗ್ರೋತ್ ಇದೆ. ಇದು ನೋಡ್ಬೋದು ನೀವು. ಇದು ಪ್ಯಾಕೆಟ್ ಗಿಡ, last month last last month ನೆಟ್ಟಿರುವಂಥದ್ದು. ಇಷ್ಟೇ ಸ್ನೇಹಿತರೆ, ನಮ್ಮ ಚಾನೆಲ್ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತೇಳಿದರೆ ಸಬ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನೀವು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ, ನಿಮ್ಮ ಸ್ನೇಹಿತರ ಜೊತೆಯೂ ಶೇರ್ ಮಾಡಿ. Thank you.